ಮಡಿಕೇರಿ, ಸುಳ್ಯ, ಪುತ್ತೂರು, ಪುತ್ತೂರು, ಕುಶಾಲನಗರ, ಮಡಿಕೇರಿ.
ಆತ್ಮೀಯ ನನ್ನೆಲ್ಲ Vvoiceನ ವೀಕ್ಷಕರೇ, ಈ ಒಂದು ನಮ್ಮ ಸಾರಿಗೆ ಸಿಬ್ಬಂದಿಗಳು ಎಷ್ಟು ಶ್ರಮವನ್ನು ಪಡ್ತಾ ಇದ್ದಾರೆ ಅಂತಂದರೆ, ಕನಿಷ್ಠ ಪಕ್ಷ ಅವ್ರಿಗೆ ಬೆಳಗ್ಗೆ ತಿಂಡಿ ತಿನ್ನಲಿಕ್ಕೆ, ಮಧ್ಯಾಹ್ನ ಊಟ ಮಾಡಲಿಕ್ಕೆ, ತುಂಬ ಸುಸ್ತಾದಾಗ ಒಂದು ಐದು ನಿಮಿಷ ರೆಸ್ಟ್ ಮಾಡಲಿಕ್ಕೆ ಯಾವುದೇ ಅವಕಾಶಗಳಿಲ್ಲ. ಆದರೆ ನಮ್ಮ ಸಾರಿಗೆ ನೌಕರು ಯಾವತ್ತೂ ಕೂಡ ಏ ನನಗೆ ತಿಂಡಿ ತಿನ್ನಕ್ಕೆ ಸಮಯ ಸಿಗ್ತಾ ಇಲ್ಲ, ಊಟ ಮಾಡ್ಲಿಕ್ಕೆ ಸಮಯ ಸಿಗ್ತಾ ಇಲ್ಲ ಅಂತೇಳಿ ತಾನು ಮಾಡೋ ಕೆಲಸದಲ್ಲಿ ಎಲ್ಲೂ ಕೂಡ ಒಂದು ಸ್ವಲ್ಪನೂ ಕೂಡ ಚ್ಯುತಿ ಬರದಿರೋ ನಿಟ್ಟಿನಲ್ಲಿ ಇರೋ ಸಮಯವನ್ನು ಹೇಗೆ ನಾವು ಸಂಸ್ಥೆಗೋಸ್ಕರ ಬಳಸ್ಬೋದು, ಹೇಗೆ ನಾವು ಸಂಸ್ಥೆಯನ್ನ ಕಟ್ಬೋದು, ಹೇಗೆ ನಾವು ಸಂಸ್ಥೆಗೆ ಹೆಚ್ಚು ಆದಾಯವನ್ನ ತಗೊಂಡು ಬರ್ಬೋದು ಅಂತಕ್ಕಂಥ ಆಲೋಚನೆ ನಿರಂತರ ಮಾಡ್ತಾ ಇರ್ತಕ್ಕಂಥ ಈ ಸಾರಿಗೆ ಸಿಬ್ಬಂದಿಗಳು. ನೋಡಿ, ಇಷ್ಟು ಇಡೀ ವಯಸ್ಸಿನಲ್ಲಿರ್ತಕ್ಕಂಥ ಒಬ್ಬ ಚಾಲಕರು ಬೆಳಗ್ಗೆ ತಿಂಡಿಗೂ ಕೂಡ ಹೊರಗಡೆ ಹೋಗ್ದಾನೆ ಆ ಸೀಟ್ ಬಿಟ್ಟು ಇಳಿತಾ ಇಲ್ಲ. ಕಾರಣ ಏನಪ್ಪಾ ಅಂದ್ರೆ ಅವ್ರಿಗೆ ಸೀಟ್ ಬಿಟ್ಟು ಹೋಗಿ ವಿಶ್ರಾಂತಿ ತಗೋಬೇಕು ಅನ್ನೋ ಆಸೆ ಇಲ್ಲ ಅಂತಲ್ಲ, ಆದ್ರೆ ಆ ಒಂದು ಸಮಯ ಇದೆಯಲ್ಲ, ಆ ಸಮಯದಲ್ಲಿ ಮತ್ತೆ ಇನ್ನೊಂದಷ್ಟು ಪ್ಯಾಸೆಂಜರ್ನ ಹತ್ತಿಸ್ಕೊಂಡು ಮತ್ತೆ ಇನ್ನೆಲ್ಲೋ ಹೋಗ್ಬೇಕಾಗತ್ತೆ. ಇವತ್ತು ಶಕ್ತಿ ಯೋಜನೆ ಬಂದ್ಮೇಲಂತೂ ಒಂದು ಕ್ಷಣನೂ ಕೂಡ ನಮ್ಮ ಚಾಲನಾ ಸಿಬ್ಬಂದಿಗಳಿಗೆ ವಿಶ್ರಾಂತಿ ಅನ್ನೋದೇ ಸಿಗ್ತಾ ಇಲ್ಲ. ಯಾಕೆ ಅಂದ್ರೆ ಒಂದು ಗಾಡಿಗಳು ಎಷ್ಟೇ ಇದ್ರೂ ಕೂಡ ದಟ್ಟಣೆ, ಜನರ ದಟ್ಟಣೆ ಅದಕ್ಕಿಂತ ಅತಿ ಹೆಚ್ಚಾಗಿರುತ್ತೆ. ಗಾಡಿ ಬರ್ತಾ ಇದ್ದಂಗೆ ಜನಗಳೆಲ್ಲರೂ ಕೂಡ ಗಾಡಿಗೆ ಹತ್ಕೊಳ್ತಾರೆ. ಮತ್ತೆ ಇನ್ನೊಂದು ಸ್ವಲ್ಪ ಹೊತ್ತು ಅಲ್ಲೇ ನಿಲ್ಲಿಸ್ತು ಅಂತಂದ್ರೆ ಗಾಡಿಲಿ ನಿಂತ್ಕೊಳ್ಳೋಕ್ ಜಾಗ ಇರಲ್ಲ, ಉಸಿರಾಡೋಕ್ ಜಾಗ ಇರಲ್ಲ. ಹಾಗಾಗಿ ಒಂದು ಶ್ರದ್ಧೆಯಿಂದ ಯಾವುದೇ ಕಾರಣಕ್ಕೂ ಹಿಂಜರಿದೇನೆ ನಮ್ಮ ಸಾರಿಗೆ ನೌಕರು ತುಂಬಾ ಹೆಮ್ಮೆಯಿಂದ ಕೆಲಸವನ್ನ ಮಾಡ್ತಾ ಇದ್ದಾರೆ, ತುಂಬಾ ಶ್ರದ್ಧೆಯಿಂದ ಮಾಡ್ತಾ ಇದ್ದಾರೆ. ಈ ಸಾರಿಗೆ ನೌಕರು ಇಷ್ಟೊಂದೆಲ್ಲ ಶ್ರಮಪಟ್ಟು ಮಾಡ್ತಾ ಇರ್ತಕ್ಕಂಥ ಕೆಲಸದಿಂದ ಯಾರಿಗೆ ಕ್ರೆಡಿಟ್ ಹೋಗ್ತಾ ಇದೆ ಅಂತಂದ್ರೆ, ಇವತ್ತು ರಾಜ್ಯ ಸರ್ಕಾರ ಏನು ಶಕ್ತಿ ಯೋಜನೆಯನ್ನ ತಂದಿದೆ, ಉಚಿತ ಪ್ರಯಾಣವನ್ನ ಅವಕಾಶ ಮಾಡಿಕೊಡ್ಲಾಗಿದೆ. ಅದರಿಂದ ಇಡೀ ರಾಜ್ಯ ಸರ್ಕಾರಕ್ಕೆ ರಾಷ್ಟ್ರ ಮಟ್ಟದ ಒಂದು ಅಭಿನಂದನೆಯನ್ನ ಸಲ್ಲಿಸಿದ್ದಾರೆ. ಇವತ್ತು ರಾಜ್ಯ ಸರ್ಕಾರಕ್ಕೆ ಅದರಿಂದ ಹೆಚ್ಚು ಆದಾಯನೂ ಕೂಡ ಬರ್ತಾ ಇದೆ, ಮತ್ತೆ ಸಾರಿಗೆ ಸಂಸ್ಥೆನೂ ಕೂಡ ಒಂದಷ್ಟು ಆರ್ಥಿಕವಾಗಿ ಸದೃಢವಾಗ್ತಾ ಇದೆ. ಆದ್ರೆ ಈ ಸಾರಿಗೆ ನೌಕರರ ನೋವೇನು? ಇವತ್ತು ಸರ್ಕಾರ ಮತ್ತು ಸಂಸ್ಥೆಯನ್ನ ತುಂಬಾ ಉತ್ತಮವಾಗಿ ಕಟ್ತಾ ಇರ್ತಕ್ಕಂಥ ಈ ಒಂದು ಚಾಲನಾ ಸಿಬ್ಬಂದಿಗಳ ಸಾರಿಗೆ ನೌಕರರ ನೋವೇನು ಅಂತ ಕೇಳೋದಾದ್ರೆ ಅವ್ರು ಕೇಳೋದೆಷ್ಟೇನೆ, ಬೇರೆ ಇಲಾಖೆಯಲ್ಲಿರ್ತಕ್ಕಂಥ ನೌಕರರಿಗೆ ಕೊಡ್ತಾ ಇರ್ತಕ್ಕಂಥ ವೇತನವನ್ನ ಅವರಿಗೆ ಸರಿಸಮಾನವಾದಂಥ ವೇತನವನ್ನ ನಮಗೂ ಕೊಡಿ ಅನ್ನುವಂಥ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಇದು ಅವ್ರು ಪ್ರಸ್ತಾಪ ಮಾಡ್ತಾ ಇರೋದಾ? ಇಲ್ಲ. ಈಗೇನು ಕಾಂಗ್ರೆಸ್ ಪಕ್ಷ ತನ್ನ ಚುನಾವಣಾ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದೆ, ಸರ್ಕಾರಿ ನೌಕರರಿಗೆ ಸರಿಸಮಾನ ವೇತನ ಕೊಡ್ತೀನಿ ಅಂತೇಳಿ, ಅದನ್ನ ಇಂಪ್ಲಿಮೆಂಟ್ ಮಾಡಿ ಅಂತೇಳಿ ಎಲ್ಲಾ ಸಾರಿಗೆ ನೌಕರರು ಕೂಡ ಒಮ್ಮತದಿಂದ ಈ ಒಂದು ಘೋಷಣೆಯನ್ನ ಕೇಳ್ತಾ ಇದ್ದಾರೆ. ಆದ್ರೆ ರಾಜ್ಯ ಸರ್ಕಾರ ಬೇಕೋ ಬೇಡವೋ ಇನ್ನೂ ಕೂಡ ಮೀನಮೇಷವನ್ನ ಎಳಿಸ್ತಾ ಇದೆ. ಈ ಒಂದು ಸಾರಿಗೆ ನೌಕರರ ಶ್ರಮಕ್ಕೆ ಯಾವುದೇ ಕಾರಣಕ್ಕೂ ಸರಿಸಾಟಿಯಾದಂಥ ವೇತನವನ್ನು ಕೊಡಕ್ಕಾಗದೇ ಇಲ್ಲ. ನೀವು ನೀವೆಷ್ಟೇ ಕೊಟ್ಟರೂ ಅದು ಕಡಿಮೆನೆ. ಯಾಕೆ ಅಂತಂದ್ರೆ ಇವತ್ತು ಬೇರೆ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಕ್ಕಂಥ ನೌಕರಿಗಿಂತ ಅತಿ ಹೆಚ್ಚು ಶ್ರಮವನ್ನ ಪಡ್ತಾ ಇರ್ತಾರೋ ಇದೇ ನಮ್ಮ ಸಾರಿಗೆ ನೌಕರು. ಹಾಗಾಗಿ ರಾಜ್ಯ ಸರ್ಕಾರ ಮತ್ತೆ ತಡ ಮಾಡೋದು ಬೇಡಿ, ಆದಷ್ಟು ಬೇಗ ಸಾರಿಗೆ ನೌಕರರಿಗೆ ಸರಿಸಮಾನ ವೇತನವನ್ನ ಜಾರಿ ಮಾಡಬೇಕು. ಮತ್ತೆ ಈ ಜಾರಿ ಮಾಡೋ ನಿಟ್ಟಿನಲ್ಲಿ ನಮ್ಮ ನೌಕರದು ಕೂಡ ಒಂದು ಬಹುಮುಖ್ಯ ಪಾತ್ರ ಇದೆ. ಇವತ್ತು ವಿಧಾನಸಭೆ ಒಳಗಡೆ ಅದು ಘೋಷಣೆ ಆಗ್ಬೇಕು ಅಂತಂದ್ರೆ ಸದನದೊಳಗಡೆ ಚರ್ಚೆಗೆ ಬರುತ್ತೆ. ಆ ಚರ್ಚೆಗೆ ಬಂದಂತ ಸಂದರ್ಭದಲ್ಲಿ ಯಾರ್ಯಾರಿಗೆ ನಮ್ಮ ಸಾರಿಗೆ ನೌಕರಿಗೆ ಅವರವರ ಕ್ಷೇತ್ರದಲ್ಲಿರ್ತಕ್ಕಂಥ ಶಾಸಕರಾಗಿರ್ಬೋದು, ಸಚಿವರಾಗಿರ್ಬೋದು, ಯಾರ್ಯಾರು ನಿಮ್ಮೊಟ್ಟಿಗೆ ಚೆನ್ನಾಗಿದ್ದಾರೋ ಅವರೆಲ್ಲರನ್ನೂ ಕೂಡ ಆ ಸದನದಲ್ಲಿ ಮಾತಾಡ್ಸ್ತಕ್ಕಂಥ ಕೆಲಸ ಆಗ್ಬೇಕಾಗತ್ತೆ. ದಯಮಾಡಿ ಮತ್ತೊಬ್ಬರ ಮೇಲೆ ಜವಾಬ್ದಾರಿಗಳನ್ನು ಹಾಕಿ ಯಾರು ಕೂಡ ಜವಾಬ್ದಾರಿಯಿಂದ ನುಣುಚ್ಕೋಬಾರ್ದು. ನಿಮ್ಮ ಇತಿಮಿತಿ ಒಳಗಡೆ, ಯಾಕೆ ನಿಮ್ಮ ಭವಿಷ್ಯವನ್ನ ಬದಲಾವಣೆ ಮಾಡ್ಕೊಳ್ಳೋ ಸಂದರ್ಭದಲ್ಲಿ ನಿಮ್ಮ ಕೈಲಾಗ್ತಕ್ಕಂಥ ಎಷ್ಟು ಶಾಸಕರನ್ನ ನೀವು ಟಚ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೋ, ಎಷ್ಟು ಸಚಿವರನ್ನ ಟಚ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೋ, ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಇವತ್ತು ಈ ಒಂದು ವಿಧಾನಸಭೆಯಲ್ಲಿ ಮತ್ತೆ ಬಜೆಟ್ ಅಧಿವೇಶನದಲ್ಲಿ ಸರಿಸಮಾನ ವೇತನ ಜಾರಿ ಆಗಬೇಕು ಅಂದ್ರೆ ಪ್ರತಿಯೊಬ್ಬ ಸಾರಿಗೆ ನೌಕರರು ಮತ್ತೆ ಪ್ರತಿಯೊಬ್ಬ ಸಂಘಟನೆಯ ಮುಖಂಡರುಗಳು ಅನ್ಸ್ಕೊಂಡ್ರೆ ಯಾರ್ಯಾರಿದ್ದಾರೋ ಎಲ್ಲರೂ ಕೂಡ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಬೇಕಾಗತ್ತೆ. ಹಾಗಾದಾಗ ಮಾತ್ರ ಈ ಒಂದು ಶಾಶ್ವತ ಪರಿಹಾರವನ್ನ ಕಂಡುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ದಯಮಾಡಿ ಅವರು ಇವರು ಅಂತೇಳಿ ಬೇರೆಯವ್ರ ಮೇಲೆ ಜವಾಬ್ದಾರಿ ಹಾಕೋದನ್ನ ಬಿಟ್ಟು ನಿಮ್ಮ ಹಿತಿಮಿತಿ ಒಳಗಡೆ ಎಷ್ಟು ಸಾಧ್ಯನೋ ಅಷ್ಟು ಜನಪ್ರತಿನಿಧಿಗಳನ್ನ ತಲುಪಿ ಅವರೆಲ್ಲರೂ ಕೂಡ ನಮ್ಮ ಪರವಾಗಿ ಧ್ವನಿ ಎತ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಈಗ ನಿನ್ನೆ ನಡೆದಂತ ಸಭೆಯಲ್ಲಿ ಮಂಡ್ಯ ವಿಭಾಗದಲ್ಲಿರ್ತಕ್ಕಂಥ ಎಲ್ಲ ಶಾಸಕರಿಗೆ ಮತ್ತು ಸಚಿವರಿಗೆ ನಾವು ಮಂಡ್ಯದಿಂದ ಮನವಿಯನ್ನ ಕೊಟ್ಟಿದ್ರಿ. ಎಲ್ಲರೂ ಕೂಡ ನಮ್ಮ ಪರವಾಗಿ ಮಾತಾಡ್ತಕ್ಕಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಈ ಒಂದು ಸಂದರ್ಭ ಪ್ರತಿಯೊಬ್ಬ ಸಾರಿಗೆ ನೌಕರಿಗೂ ಕೂಡ ಒಂದು ಸ್ವತಂತ್ರ ಅಭಿಯಾನನೇ ಸರಿ. ಯಾಕೆಂದ್ರೆ ಈ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಸೈನಿಕರ ರೀತಿನಲ್ಲಿ ನಾವು ನಮ್ಮ ಇತಿಮಿತಿ ಒಳಗಡೆ ನಾವು ಕೆಲಸ ಮಾಡಲಿಲ್ಲ ಅಂತಂದ್ರೆ ನಮಗೆ ಮುಂದೆ ಬರ್ತಕ್ಕಂಥ ಎಲ್ಲ ಅವಕಾಶಗಳನ್ನೂ ಕೂಡ ನಾವು ಪಡ್ಕೊಳ್ಳಿಕ್ಕಾಗೋದಿಲ್ಲ. ಇವತ್ತೇನಾದರೂ ನಾವು ಅವನು ಕ್ರೆಡಿಟ್ ಬಂದ್ಬಿಡುತ್ತೆ, ಇವನು ಕ್ರೆಡಿಟ್ ಬಂದ್ಬಿಡುತ್ತೆ ಅಂತೇಳಿ ನಾವು ಕೆಸರಾಚಾಟದಲ್ಲಿ ಏನಾದರೂ ಮತ್ತೆ ಮಗ್ನರಾದರೆ ನಿಜವಾಗ್ಲೂ ಈ ವ್ಯವಸ್ಥೆ ಏನು ನಮ್ಮನ್ನ ಶೋಷಣೆ ಮಾಡ್ತಾ ಇತ್ತೋ ಆ ಶೋಷಣೆ ಮತ್ತೆ ಅಗೇನ್ ಕಂಟಿನ್ಯೂ ಆಗುತ್ತೆ. ದಯಮಾಡಿ ಈ ಒಂದು ಸಂದರ್ಭವನ್ನ ಪ್ರತಿಯೊಬ್ಬ ಸಾರಿಗೆ ನೌಕರರು ಕೂಡ ತಮ್ಮ ಇತಿಮಿತಿ ಒಳಗಡೆ ಎಷ್ಟು ಸಾಧ್ಯನೋ ಈ ಒಂದು ಇಕ್ಕಟ್ಟಿನಿಂದ ಬಿಡಿಸ್ಕೊಂಡು ನಾವೆಲ್ಲರೂ ಕೂಡ ಹೊರಗಡೆ ಬರಲಿಕ್ಕೆ, ಫೈನಾನ್ಷಿಯಲಿ ಸ್ಟ್ರೆಂಥನ್ ಆಗ್ಲಿಕ್ಕೆ, ನಮ್ಮ ಮಕ್ಕಳಿಗೆ ಒಂದು ಒಳ್ಳೆ ಭವಿಷ್ಯವನ್ನ ಕಟ್ಕೊಳ್ಳಿಕ್ಕೆ, ನಾವು ನಮ್ಮ ಉತ್ತಮವಾದಂಥ ಭವಿಷ್ಯವನ್ನ ಕಟ್ಕೊಳ್ಳಿಕ್ಕೆ ಈ ಒಂದು ಸುವರ್ಣ ಅವಕಾಶ, ಈ ಸಂದರ್ಭ. ಈ ಸಂದರ್ಭವನ್ನು ಬಿಟ್ರೆ ಮತ್ಯಾವತ್ತೂ ಕೂಡ ನಾವು ಸಾರಿಗೆ ನೌಕರಿಗೆ ಒಂದ್ ಮಾಡ್ತೀವಿ, ಅವ್ರಿಗೆ ವೇತನ ಹೆಚ್ಚಳ ಮಾಡ್ತೀವಿ, ಅವ್ರ ಮೇಲೆ ನಡೀತಾ ಇರ್ತಕ್ಕಂಥ ಹರಾಸ್ಮೆಂಟ್ ಅನ್ನ ಕಡಿಮೆ ಮಾಡ್ತೀವಿ ಅಂತ ಏನಾದ್ರೂ ಇದ್ರೆ ನಿಜವಾಗ್ಲೂ ಅದು ಭ್ರಮೆ. ಯಾಕೆಂದ್ರೆ ಇವತ್ತು ಪ್ರತಿಯೊಂದು ವಿಚಾರಗಳು ಕೂಡ ಸಾರಿಗೆ ನೌಕರಿಗೆ ಪೂರಕವಾದಂತ ವಾತಾವರಣ ಕ್ರಿಯೇಟ್ ಆಗಿದೆ. ಸರ್ಕಾರನೂ ಕೊಡ್ಲೇಬೇಕು ಅಂತಕ್ಕಂಥ ಒಂದು ಅನಿವಾರ್ಯತೆ ಇದೆ. ಇವತ್ತು ಕೂಡ ನಾವು ಏನಾದ್ರೂ ಪಡ್ಕೊಳ್ಳಿಲ್ಲ ಅಂದ್ರೆ ಮುಂದೆ ಇದೇ ಸಂಸ್ಥೆಯ ಬೆಳವಣಿಗೆಯನ್ನ ನಾವು ಗಮನದಲ್ಲಿ ಇಟ್ಕೊಂಡು ನೋಡೋದಾದ್ರೆ ಮುಂದಿನ ದಿನಗಳಲ್ಲಿ ನಾವೇನೇ ಪಡ್ಕೋಬೇಕಾದ್ರೂ ಕೂಡ ತುಂಬಾ ಕಷ್ಟ ಆಗತ್ತೆ. ಹಾಗಾಗಿ ಪ್ರತಿಯೊಬ್ಬ ನೌಕರರು ಕೂಡ ಕೆಸರಚಾಟವನ್ನ ಬಿಟ್ಟು ನಿಮ್ಮ ನಿಮ್ಮ ಇತಿಮಿತಿ ಒಳಗಡೆ ಎಷ್ಟು ಸಾಧ್ಯನೋ ಈ ಒಂದು ಸಾರಿಗೆ ಮಂತ್ರಿ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ಸಚಿವರಾಗಿರ್ಬೋದು ಅಥವಾ ಎಂ ಎಲ್ ಎಗಳಾಗಿರ್ಬೋದು, ನಿಮ್ಮ ಇತಿಮಿತಿ ಒಳಗಡೆ ಎಷ್ಟು ಸಾಧ್ಯನೋ ಅಷ್ಟು ಪ್ರಯತ್ನವನ್ನ ಮಾಡೋದ್ರ ಮೂಲಕ ಇವತ್ತೇನು ಏಳನೇ ತಾರೀಕು ಬಡ್ಜೆಟ್ ಆ, ಒಂದು ವಿಧಾನಸಭೆ ಅಧಿವೇಶನ ನಡೀತಾ ಇದೆಯೋ ಆ ಅಧಿವೇಶನದಲ್ಲಿ ಸಾರಿಗೆ ನೌಕರರ ಬೇಡಿಕೆಯನ್ನು ಈಡೇರಿಸಲೇಬೇಕು. ಅಕಸ್ಮಾತ್ ಈಡೇರಿಸಲಿಲ್ಲ ಅಂದ್ರೂ ಕೂಡ ಆ ಸಂದರ್ಭವನ್ನ ಎದುರಿಸಲಿಕ್ಕೆ ನಾವೆಲ್ಲರೂ ಕೂಡ ಕಟಿಬದ್ಧರಾಗಿ ನಿಲ್ಬೇಕಾಗತ್ತೆ. ಆ ತರದ ಸಂದರ್ಭ ನಮ್ಮ ಕಣ್ಮುಂದೆ ಬರಲ್ಲ ಅನ್ನೋ ಭರವಸೆ ನಮಗಿದೆ. ಯಾಕೆಂದ್ರೆ ಇವತ್ತು ರಾಜ್ಯ ಸರ್ಕಾರ ಸಾರಿಗೆ ನೌಕರರ ಪರವಾಗಿ ಹೆಜ್ಜೆ ನೀಡ್ತಾ ಇದೆ. ಹಾಗಾಗಿ.